ಈ ವಿಮೋಚನಾ ಸಂಸ್ಥೆ ಮತ್ತು ತಾಲೂಕು ಆರೋಗ್ಯ ಇಲಾಖೆ ವತಿಯಿಂದ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿ, ಈಗಾಗಲೇ ನಾವು ತಿಳ್ಕೊಂಡಿರುವಂಥದ್ದು ಆ ಲಿಂಗ ಪತ್ತೆ ಮಾಡುವಂಥದ್ದು ಸ್ಕ್ಯಾನಿಂಗ್ ಮಿಷಿನ್ಗಳ ಮುಖಾಂತರ ಮಾತ್ರ ಅಂತ ನಾವು ಅನ್ಕೊಂಡಿದ್ವಿ. ಅದ್ರ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ, ಸಾಕಷ್ಟು ಹೋರಾಟಗಳಾಗ್ತಾ ಇದೆ. ಬೇರೆ ಬೇರೆ ಸ್ಕ್ಯಾನಿಂಗ್ ಸೆಂಟರ್ಗಳೆಲ್ಲಿದೆ ಅದ್ರ ಮೇಲೆಲ್ಲ ದಾಳಿಗಳಾಗ್ತಾ ಇದೆ. ಆದಷ್ಟು ಕಡಿಮೆ ಪ್ರಮಾಣನ ತರ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಈ ಹಿಂದೆನೇ ಒಂದ್ಸರಿ ನಾವು ಅನ್ಕೊಂಡ್ ನಾವು ತಿಳಿದಂತೆ ಬರೀ ಸ್ಕ್ಯಾನಿಂಗ್ ಸೆಂಟರ್ಗಳಲ್ಲಿ ಮಾತ್ರ ಅಲ್ಲ, ಆಸ್ಪತ್ರೆಗಳಲ್ಲಿ ಮಾತ್ರ ಅಲ್ಲ, ಮೊಬೈಲ್ ಮೂಲಕ ಕೂಡ ಕೂಡ ನಾವು ಲಿಂಗ ಪತ್ತೆನ ಮಾಡುವಂತ ಒಂದು ವಿಧಾನನ ಜನ ಕಂಡಿಡ್ಕೊಂಡಿದ್ದಾರೆ ಎನ್ನುವಂಥದ್ದು. ಅದ್ರ ಆ ಆ ಒಂದು ಇದ್ರ ಮೇಲೂ ಕೂಡ ಸಾಕಷ್ಟು ದಾಳಿಗಳು ಆಗಿ ಮತ್ತೆ ಸ್ಟಿಂಗ್ ಆಪರೇಷನ್ಗಳಾಗಿ ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸಂಘಟನೆಗಳು ಮತ್ತು ಇಲಾಖೆಗಳು ಏನು ಒಂದು P C P N D T committee ಇದೆ, ಆ ಕಮಿಟಿ ಸಾಕಷ್ಟು ಕಾರ್ಯಗಳನ್ನ ಮಾಡ್ತಾ ಇದೆ. ಆದ್ರೆ ಇತ್ತೀಚಿನ ಇನ್ನೊಂದು ಆಘಾತಕಾರಿ ಬೆಳವಣಿಗೆ ವೈ ವೈಜ್ಞಾನಿಕವಾಗಿ ಕಂಡಿಡ್ದಿರ್ತಕ್ಕಂಥ ಬೆಳವಣಿಗೆ ಅಂತ ಹೇಳಿದ್ರೆ, ಅದು ಪತ್ತೆ ಮಾಡಿದ್ರೆ ತಾನೇ ಅದು ಗೊತ್ತಾಗುವಂಥದ್ದು, ಸ್ಕ್ಯಾನ್ ಮಾಡಿದ್ರೆ ತಾನೇ ಗೊತ್ತಾಗುವಂಥದ್ದು. ಅದಕ್ಕೆ ಬದಲಾಗಿ ಏನು ನಾವು ಮಕ್ಳ ಮಕ್ಕಳಾಗ್ಬೇಕಾದ್ರೆ ನಾವು ಈಗಾಗ್ಲೇ ಅನ್ಕೊಂಡಿದೀವಿ, ಹೆಣ್ಮಗು ಆಗ್ಬೇಕಾದ್ರೆ ತಾಯಿ ಮತ್ತೆ ಹೆಣ್ಣು ಮತ್ತು ಪುರುಷನಲ್ಲಿ ಎಕ್ಸ್ ಎಕ್ಸ್ ಕ್ರೋಮೋಸೋಮ್ಗಳು ಬಿಡುಗಡೆ ಆದ್ರೆ ಹೆಣ್ಣು ಮಗು ಆಗುತ್ತೆ. ಆ ಪುರುಷನಿಂದ ಎಕ್ಸ್ ವೈ ಕ್ರೋಮೋಸೋಮ್ ಬಿಡುಗಡೆ ಆಗಿ ಹೆಣ್ಣಲ್ಲಿ ಸಾಮಾನ್ಯವಾಗಿ ಎಕ್ಸ್ ಎಕ್ಸ್ ಕ್ರೋಮೋಸೋಮ್ ಇರೋದು, ಆ ವೈ ಕ್ರೋಮೋಸೋಮ್ ಯಾವಾಗ ಸೇರುತ್ತೆ ಆವಾಗ ಗಂಡು ಮಗು ಆಗುತ್ತೆ ಎನ್ನುವಂಥದ್ದನ್ನ ನಾವು ಆ ಈಗಾಗ್ಲೇ ವಿಜ್ಞಾನದಲ್ಲಿ ತಿಳ್ಕೊಂಡಿರುವಂಥದ್ದು. ಈಗ ಇತ್ತೀಚಿನ ಬೆಳವಣಿಗೆಯಲ್ಲಿ ಪುರುಷನಿಗೆ ಎಕ್ಸ್ ಕ್ರೋಮೋಸೋಮ್ ಅನ್ನ ತೆಗೆದು ವೈ ಕ್ರೋಮೋಸೋಮ್ ಅನ್ನೇ ಸೇರ್ಸ್ಬಿಟ್ರೆ ಅಲ್ಲಿಗೆ ಗಂಡು ಮಗುನೇ ನಾವು ಪಡ್ಕೋಬಹುದು, ಆ ಹೆಣ್ಮಗು ಆಗುವಂತ ಪ್ರಮಾಣನ ನಾವು ಕಡಿಮೆ ಮಾಡ್ಬೋದು ಅನ್ನುವಂಥದ್ದು ಕೂಡ ಆಘಾತಕಾರಿಯಾದಂಥ ವಿಚಾರ ನಮ್ಮ ಆ ಒಂದು ಒಳಗಡೆ ಬರ್ತಾ ಇದೆ. ಅದ್ರ ಜೊತೆಗೆ ಈಗ ಏನಾಗ್ತಾ ಇದೆ ಅಂತಂದ್ರೆ, ಹೆಣ್ಣಿರ್ಲಿ ಗಂಡಿರ್ಲಿ ಒಂದೇ ಮಗು ಇರ್ಲಿ ಅನ್ನುವಂತ ಒಂದು ಸನ್ನಿವೇಶದಲ್ಲಿ ಮೊದಲಾಗೇನೆ ಈ ಒಂದು ಆ ವೈಜ್ಞಾನಿಕವಾಗಿ ಈ ಒಂದು ತಂತ್ರಜ್ಞಾನನ ಬಳಸ್ಕೊಂಡು ವೈ ವೈ ಕ್ರೋಮೋಸೋಮನ್ನೇ ಎಕ್ಸ್ ಕ್ರೋಮೋಸೋಮನ್ನ ಗಂಡ ಪುರುಷನಲ್ಲಿ ನಾಶ ಮಾಡಿ ವೈ ಕ್ರೋಮೋಸೋಮನ್ನ ಸೇರಿಸಿ ಗಂಡು ಮಗುನೇ ಪಡ್ಕೊಳ್ಳೋದ್ರಿಂದ ಹೆಚ್ಚು ಪುರುಷ ಪ್ರಧಾನ ವ್ಯವಸ್ಥೆ ಇರುವಂತ ಈ ಸಮಾಜದಲ್ಲಿ ಗಂಡು ಮಕ್ಕಳೇ ಹೆಚ್ಚಾದಾಗ ಹೆಣ್ಣು ಮಕ್ಕಳ ಪ್ರಮಾಣ ಇನ್ನೂ ಕಡಿಮೆನೇ ಆಗೋಗುತ್ತೆ. ಆಗ ನೋಡಿ, ಆ ತರ ಮಾಡೋದ್ರಿಂದ ಹೇಗ್ ಕಂಡಿಡಿತೀವಿ, ಕಂಡಿಡಿಕೆ ಆಗಲ್ಲ. ಈ ಈ ಒಂದು ಸಂದರ್ಭದಲ್ಲಿ ನಾವು ಅಟ್ಲೀಸ್ಟ್ ಸ್ಕ್ಯಾನಿಂಗ್ ಆಗ್ತಾ ಇದೆಯಾ, ಮೊಬೈಲ್ ಮೊಬೈಲ್ ಸ್ಕ್ಯಾನಿಂಗ್ ಸೆಂಟರ್ಗಳಿದೆಯಾ, ಇಂಥದನ್ನೆಲ್ಲ ಪತ್ತೆ ಹಚ್ಚಿ ಅವನ್ನ ದಾಳಿ ಮಾಡಿ ತಡೆಗಟ್ಟುವಂಥದ್ದು, ಮಾಡಿಸಿದಂಥವ್ರಿಗೆ ಶಿಕ್ಷೆ ಕೊಡುವಂಥದ್ದು, ಪ್ರಚೋದನೆ ಮಾಡುವಂಥವ್ರಿಗೆ ಶಿಕ್ಷೆ ಕೊಡುವಂಥದ್ದು, ಇದನ್ನಾದ್ರೂ ನಾವು ಮಾಡ್ತಾ ಇದ್ವಿ. ಇಲ್ಲಿ ನಾವು ಈ ಈ ಒಂದು ಇದನ್ನ ನಾವು ಕಂಡಿಡಿಯುವಂತ ಹಂತಕ್ಕೆ ನಾವೆಲ್ಲರೂ ಫೇಲ್ಯೂರ್ ಆಗ್ಬೇಕಾಗತ್ತೆ. ಈ ಸಮಾಜ ಎಚ್ಚೆತ್ಕೊಳ್ಬೇಕಾಗಿದೆ, ಹೆಣ್ಣಿಲ್ಲದಂತ ಸಮಾಜನ ನಾವು ಆ, ಕಾಣ್ಬೇಕಾಗತ್ತೆ. ಈ ನಾವ್ ಈಗಾಗ್ಲೇ ನಾವು ತಿಳ್ಕೊಂಡಿರುವಂತ ರೀತಿನಲ್ಲಿ ಆ ಈ ಸಮಾಜದ ಬ್ಯಾಲೆನ್ಸ್ ಅನ್ನ ಮಾಡ್ಬೇಕಾದ್ರೆ ಹೆಣ್ಣು ಮತ್ತು ಗಂಡು ಸಮ ಪ್ರಮಾಣದಲ್ಲಿರ್ಬೇಕು. ಅದ್ರ ಜೊತೆಗೆ ಹೆಣ್ಮಕ್ಳ ಸಂಖ್ಯೆನೇ ಜಾಸ್ತಿ ಇರ್ಬೇಕು. ಈಗ ಸಾವಿರ ಗಂಡ್ ಮಕ್ಳಿದ್ದಾರೆ ಅಂತ ಹೇಳಿದ್ರೆ ಹೆಣ್ಮಕ್ಳ ಸಂಖ್ಯೆ ಸಾವಿರಕ್ಕೆ ಐದು, ಏಳು, ಎಂಟು, ಹತ್ತು ಈ ತರ ಹೆಚ್ಚು ಪ್ರಮಾಣದಲ್ಲಿ ಇರ್ಬೇಕು. ಇನ್ಬ್ಯಾಲೆನ್ಸ್ ಬ್ಯಾಲೆನ್ಸ್ ಆಗ್ಬೇಕಾದ್ರೆ ಇದೇ ಇನ್ಬ್ಯಾಲೆನ್ಸ್ ಆಗಿದೆ. ಈ ಇನ್ಬ್ಯಾಲೆನ್ಸ್ ಆಗಿರೋ ಜೊತೆಗೆ ಇನ್ನೂ ಇನ್ಬ್ಯಾಲೆನ್ಸ್ ಆಗುವಂತ ಒಂದು ಆತಂಕಕರ ಸುದ್ದಿ ನಮ್ಮಲ್ಲಿ ಆ, ಬಂದಿದೆ. ಆ, ನಾವು ಎಚ್ಚೆತ್ಕೊಳ್ಬೇಕಾಗತ್ತೆ. ಈ ಒಂದು ಹೆಣ್ಣಿನ ಮೇಲೆ ಇರ್ತಕ್ಕಂಥ ಕೀಳರಿಮೆನ ಬಿಟ್ಟು ಯಾವುದೇ ಆಗ್ಲಿ ನೈಜವಾಗಿ ಪ್ರಕೃತಿ ದತ್ತವಾಗಿ ಹೆಣ್ಣಾಗ್ಲಿ ಗಂಡಾಗ್ಲಿ ಅದು ನಮ್ಮ ಮಗು ಅಂತ ಹೇಳಿ ಸ್ವೀಕರಿಸುವಂತಹ ಮನೋಭಾವ ಜನರಲ್ಲಿ ಬೆಳಿಬೇಕಾಗಿದೆ. ಈ ತರ ಸುದ್ದಿ, ಈ, ಈ ತರ ವಿಚಾರಗಳು ತಮ್ಮಲ್ಲಿ ಯಾರಿಗಾದ್ರೂ ಗೊತ್ತಾಗಿ ನಮ್ಮ ನೆರೆಹೊರೆಯಲ್ಲಿ ಮಾಡಿಸ್ಕೊಂತಾ ಇದ್ದಾರೆ, ನಮ್ಮ ಅಕ್ಕಪಕ್ಕದವ್ರು ಮಾಡಿಸ್ಕೊಂತಾ ಇದ್ದಾರೆ, ಮತ್ತೆ ನಮ್ ನಮ್ಮ ಸಂಬಂಧಿಕರು ಮಾಡಿಸ್ಕೊಂತಿದ್ದಾರೆ ಅನ್ನುವಂಥದ್ದು ಗೊತ್ತಾದಾಗ ದಯವಿಟ್ಟು ನಿಮ್ಮ ಕೈಯಲ್ಲಿ ತಿಳಿಸ್ಲಿಕ್ಕಾಗದೇ ಇದ್ದಂಥ ಸಂದರ್ಭದಲ್ಲಿ ಇಲಾಖೆಗಳಿಗೆ ತಿಳಿಸಿ, ನಮ್ಮಂತ ಸಂಘಟನೆಯವ್ರಿಗೆ ತಿಳಿಸಿ, ಅದರ ಅವರನ್ನ ಮನವೊಲಿಸಿ ಏನ್ ಆಗ್ತಾ ಇದೆ ಸಮಾಜ ಇವತ್ತು ಯಾವ ದಿಕ್ಕಿಗೆ ಹೋಗ್ತಾ ಇದೆ. ಇವತ್ತನೇ ನಾವೀಗಾಗ್ಲೇ ಕಂಡು ಕಂಡಲ್ಲಿ ಅತ್ಯಾಚಾರ, ಕಂಡು ಕಂಡಲ್ಲಿ ಕೊಲೆ, ಕಂಡ್ ಕಂಡಲ್ಲಿ ದೌರ್ಜನ್ಯನ ನಾವು ನೋಡ್ತಾ ಇದ್ದೀವಿ. ಬರೀ ಇದೇ ಒಂದು ಮುಂದುವರ್ಕೊಂಡ್ ಬಂದ್ರೆ ಇನ್ನೂ ನಾವು ಕೂಡ ಆ ನೆಮ್ಮದಿ ಇಲ್ಲದೆ ಅಂತ ಸಮಾಜಕ್ಕೆ ನಾವು ಹೋಗ್ಬೇಕಾಗತ್ತೆ. ದಯವಿಟ್ಟು ಇದನ್ನ ತಿಳಿಸ್ಬೇಕಾಗತ್ತೆ. ನಾಗರಿಕ ಸಮಾಜದಲ್ಲಿ ಎಲ್ರು ನಾಗರಿಕರು ಇವತ್ತಿನ ದಿವಸ ಎಲ್ರು ಓದ್ಕೊಂಡಿರುವಂತವ್ರು ಈ ಒಂದು ಆ ಕೃತ್ಯಕ್ಕೆ ಕೈ ಹಾಕದಲ್ಲೇ ಸಮಾಜದಲ್ಲಿ ಹೆಣ್ಣು ಗಂಡು ಸಮ ಅನ್ನುವಂಥದ್ದನ್ನ ನಾವು ನಿರೂಪಣೆ ಮಾಡ್ಬೇಕಾಗತ್ತೆ.